ಈಶ್ವರಪ್ಪ ಅವರಿಗೆ ಯಾವ್ದಾದ್ರು ಬಸ್ ಸ್ಟ್ಯಾಂಡಲ್ಲಿ ಹೋಗಿ ಈ ಇದನ್ನು ಹೇಳ್ತಾರಲ್ಲ ಜಾತ ಇದನ್ನು ಕಣಿ ಕಣಿ ಹೇಳಕ್ಕೆ ಹೇಳಿ ಈಗ ಡಮ್ಮಿ ಅಂದಿದ್ದಾರೆ ಈಶ್ವರಪ್ಪ ಅವರು ಡಬ್ಬ ಬರೀ ಸೌಂಡ್ ಮಾಡುತ್ತ ಅದು ಇನ್ನೊಂದು ಸ್ವಲ್ಪ ದಿವಸದೊಳಗೆ ನಿಮಗೆ ಗೊತ್ತಾಗುತ್ತೆ ಯಾಕೆಂದ್ರೆ ಅವ್ರಿಗೆ ಕ್ಯಾಂಡಿಡೇಟ್ ಆಗಲ್ಲ ಅವರು ನಮಗೆ ಡಮ್ಮಿ ಅಂತ ಹೇಳಿದರೆ ಇವರು ಅದೇ ಪಾಪ ಯಡಿಯೂರಪ್ಪ ಅವರು ಅವ್ರ ಮಕ್ಕಳು ಬಿ ಜೆ ಪಿ ಸೇರಿ ಇವರನ್ನ ಡಮ್ಮಿ ಮಾಡಿ ಸಿಗಲ್ಲ ಅವ್ರ ಪಕ್ಷದೊಳಗೆ ಅದು ಗೊತ್ತಾಗಿಲ್ಲ ಈಶ್ವರಪ್ಪ ಅವ್ರಿಗೆ ಒಂದು ಮಾತು ಮಾತಾಡೋಕ್ಕೆ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅವರಿಗೆ ಅವ್ರ ಪಕ್ಷದೊಳಗೆ ಏನು ಹೊಲಸು ಇಷ್ಟು ದಿವಸ ಅವ್ರ ಪಕ್ಷದ ಮುಖಂಡರಿಗೆ ಏನು ಮಾತಾಡ್ತಾ ಇದ್ದಾರೆ ಅದು ಭಾಳ ಗೌರವವಾಗಿರ್ತಕ್ಕಂಥ ಒಂದು ನಡೆ ಬೇರೆ ವಿಚಾರಕ್ಕೆ ಬರ್ತಕ್ಕಂಥದ್ದು ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದ ಯಾವುದೇ ಅಭ್ಯರ್ಥಿ ಆಗಲಿ ಯಾಕಂದ್ರೆ ಅವ್ರ ಮನ್ಸು ಅವರ ತಟ್ಟೆಯಲ್ಲಿ ಹೆಗಣ ಕೊಳೆತು ನಾಡ್ತಾ ಇದೆ ಅದನ್ನು ಅವರೇ ಹೇಳ್ಕೊಂಡಿದ್ದಾರೆ ಸದಾನಂದ ಗೌಡರು ಹೇಳಿದ್ದಾರೆ ಯತ್ನಾಳ್ ಬಿಡಿ ಅವರು ಒಂದು ಐದಾರು ವರ್ಷ ಆಯಿತು ಅವ್ರು ಹೇಳ್ಕೊಂಡೇ ಬಂದಿದ್ದಾರೆ ಹೆಂಗೆ ಬಿ ಜೆ ಪಿಯವರು ಅವರು ಯಾರು ನಾಶ ಮಾಡ್ತಾ ಇದ್ದಾರೆ ಅಂತ ಅದಕ್ಕೆ ಈಶ್ವರಪ್ಪವರು ಮೋಸ್ಟ್ಲಿ ನನಗನ್ಸುತ್ತೆ ಈಶ್ವರಪ್ಪ ಅವರಿಗೆ ಪೊಲಿಟಿಕಲ್ ಸುಪಾರಿ ಯಡಿಯೂರಪ್ಪ ಅವ್ರು ಕೊಟ್ಟಿರ್ಬೋದು ಅಂಥೇಳಿ ನನ್ನ ಭಾವನೆ ಯಡಿಯೂರಪ್ಪ ಅವರು ನೀನು ಹೋಗಲ್ಲಿ ನಿತ್ಕ ಕೆಲವ್ರು ಹಿಂದುಳಿದ ವರ್ಗದ ಮತವನ್ನು ಹೊಡಿ ಅಂಥದ್ದು ನಾನು ಹೇಳ್ತೀನಿ ಕೇಳಿ ಯಾಕೆಂದರೆ ಈಶ್ವರಪ್ಪರ ಬಾಯಲ್ಲಿ ಬಂತು ಈಡಿಗರು ನಂಗೆ ಮಾತಾಡಿದರು ಯಡಿಯೂರಪ್ಪರು ಈಡಿಗರು ಅಂತ ಹೇಳಿದರು ಇವರೆಲ್ಲ ಜಾತಿ ಮೇಲೆ ರಾಜಕಾರಣ ಮಾಡಿ ಈ ರಾಜ್ಯ ರಾಷ್ಟ್ರನ ಹಾಳು ಮಾಡಿರೋ ಹೊಲ್ಸ್ ಮಾಡಿರೋ ನಾಯಕರುಗಳು ಇವರು ನಾವು ಕಾಂಗ್ರೆಸ್ ಅವ್ರು ಯಾವತ್ತೂ ಕೂಡ ಜನರ ವಿಶ್ವಾಸವನ್ನು ತಗೊಳ್ತೀವಿ ಹೊರತು ಜಾತಿ ರಾಜಕಾರಣ ಮಾಡಿ ನಮಗೆ ಗೊತ್ತಿಲ್ಲ ಕಾಂಗ್ರೆಸ್ ಪಕ್ಷದೊಳಗೆ ಎಲ್ಲ ಜಾತಿ ಧರ್ಮದವ್ರಿಗೂ ಕೂಡ ಪ್ರೀತಿ ವಿಶ್ವಾಸದಿಂದ ನೋಡಿರ್ತಕ್ಕಂಥದ್ದು ಅದಕ್ಕೆ ಈಶ್ವರಪ್ಪವ್ರು ಮಾತಾಡಬೇಕಾದ್ರೆ ಯಾರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅವ್ರ ಮಗನಿಗೆ ಕೊಡ್ಸೋಕ್ಕಾಗ್ತಾ ಇರ್ತಕ್ಕಂಥ ಆ ಗಂಡಸ್ತನ ಇದ್ದರೆ ಅವರಿಗೆ ಫಸ್ಟ್ ಅದ್ರ ಬಗ್ಗೆ ಯೋಚನೆ ಮಾಡಿ ಅಕ್ಕ ಗೌರವಾನ್ವಿತ ಒಂದು ಹೆಂಗಸು ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಸಾಧನೆಯನ್ನು ಮಾಡ್ಕೊಂಡು ಬಂದಿದ್ದಾರೆ ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆನೇ ಇಲ್ಲ ಅವರಿಗೆ ಈಶ್ವರಪ್ಪ ಅವರಿಗೆ ಹಂಗೇನಾರು ಇದ್ದರೆ ಇಷ್ಟು ದಿವಸ ಏನು ಹೇಳ್ಕೊಂಡು ಬರ್ತಾ ಯಡಿಯೂರಪ್ಪ ಯಡಿಯೂರಪ್ಪ ಅವ್ರ ಮಕ್ಕಳ ಬಗ್ಗೆ ಅದನ್ನು ಮುಂದುವರ್ಸ್ಕೊಂಡು ಹೋಗಲಿ ಅವರಿಗೆ ಆ ಫ್ರೀಡಮ್ ನಾವು ಕೊಡ್ತೀವಿ ನಮ್ಮ ತಂಟೆಗೆ ಬಂದರೆ ಈಶ್ವರಪ್ಪ ಅವರು ಮತದಾರರು ಉತ್ತರ ಕೊಡ್ತಾರೆ ಆದರೂ ಒಂದು ನಿಮಗೆ ಸ್ಪಷ್ಟೀಕರಣ ಕೊಡ್ತೀನಿ ನನಗೆ ಗೊತ್ತಿರೋ ಪ್ರಕಾರ ಇದು ಬ್ಲ್ಯಾಕ್ ಮೇಲಿಂಗ್ ಈಶ್ವರಪ್ಪ ಅವರು ಏನಿದ್ದಾರೆ ಅದು ಬರೀ ಅವ್ರ ಸೀಮಿತ ಅವ್ರ ಪಕ್ಷಕ್ಕೆ ಮಾತ್ರ ಸೀಮಿತ ಒಂದು ಸತಿ ಡೆಲ್ಲಿಯಿಂದ ಒಂದು ಹಾಟ್ಲೈನ್ ಫೋನ್ ಬಂತು ನಾನು ಮನ್ಸು ಕರ್ಗೋಗ್ಬಿಡ್ತು ಅಂತ ಹೇಳಿಬಿಡ್ತಾರೆ ಇದನ್ನು ಮುಂಚೆಯೂ ಕೂಡ ಮಾಡಿದ್ದಾರೆ ಮನೆ ಯಡಿಯೂರಪ್ಪ ಅವ್ರು ಕೆ ಜಿ ಪಿ ಕಟ್ಟಿದಾಗ ಅದನ್ನು ಯಾ ಇದಕ್ಕೆ ಹೋಲಿಸಿದ್ರು ನಿಮಗೆ ಗೊತ್ತಿದೆ ಇವತ್ತು ಮತ್ತೆ ಯಡಿಯೂರಪ್ಪರು ನಮ್ಮ ನಾಯಕರು ಅಂದರು ಈಗ ಮತ್ತೆ ಅವ್ರ ಮಗನಿಗೋಸ್ಕರನೇ ಅವ್ರ ಮಗನಿಗೆ ಅನ್ಯಾಯ ಆಗಿದ್ದಕ್ಕೋಸ್ಕರನೇ ಇವತ್ತು ಅವ್ರ ಸಿದ್ಧಾಂತನ ಹೋಗಿ ನಾನು ಎದೇ ಬಗದ್ರೆ ಹಿಂದುತ್ವ ಇದನ್ನೆಲ್ಲ ಇದೆಲ್ಲ ಇದೆಯಲ್ಲ ಈಶ್ವರಪ್ಪರೇ ಗೌರವದಿಂದ ಇರ್ರಿ ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿದ್ರಿ ಒಂದಿಷ್ಟು ಗೌರವ ಇನ್ನೂ ಸ್ವಲ್ಪ ಉಳಿಸ್ಕೊಂಡಿದ್ರಿ ಇನ್ನೂ ಹೀನಾಯವಾಗಿ ಹೀನವಾಗಿ ಜನರು ನಿಮ್ಮನ್ನು ಕಾಣ್ತಾರೆ ಇರೋ ಗೌರವನ